ಕೈಗಾರಿಕಾ ಪ್ರದೇಶ ಈಗಾಗಲೇ ಸುಮಾರು 950 ಎಕರೆ, 950 ಎಕರೆದು ಲೇಔಟ್ ಮಾಡೋದಕ್ಕೆ ಈಗಾಗಲೇ ತಯಾರಾಗಿದೆ. ಲೇಔಟ್ ಮಾಡಿದ್ದಾರೆ, ಅಂದ್ರೆ ಪ್ಲಾನ್ ಆಗಿದೆ. ರೈತರಿಗೆ ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಮಾಡಬೇಕು ಅಂತೇಳಿ ಮೊನ್ನೆ ಅಧಿಕಾರಿಗಳು ಬಂದು ಒಂದು ಫಿಗರ್ ಹೇಳಿದ್ರು. ನೀವು ಪೇಪರ್ ಓದಿದ್ರೆ ಗೊತ್ತಾಗುತ್ತೆ. 65 ಲಕ್ಷ 80 ಲಕ್ಷ ಹೇಳಿದ್ರು, ಈ ಕಡೆ 70 ಲಕ್ಷ 80 ಲಕ್ಷ ಹೇಳಿದ್ರು. ನಾನು ಮತ್ತೆ ಅಧಿಕಾರಿಗಳ ಹತ್ರ ಮಾತಾಡಿ ಈಗ ಅನುಮೋದನೆ ಆಗಿದೆ, ಅಧಿಕೃತ ಆದೇಶ ಬರಬೇಕು. ಈಗ ಮೀಟಿಂಗ್ ಆಗಿದೆ ಇವತ್ತು. ಒಳಗಡೆ ಇರೋ ಪ್ರದೇಶ ಅವ್ರು ಇಷ್ಟು ದೂರದಿಂದ ಒಳಗಡೆ 90 ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಎಷ್ಟು? 90 ಲಕ್ಷ. ರೋಡ್ ಸೈಡ್ ಇರೋದಕ್ಕೆ 1 ಕೋಟಿ 10 ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಇದು ಯಾಕಂದ್ರೆ ರೈತರು ಭೂಮಿ ಕಳ್ಕೊಳ್ತಾರೆ. ಈಗ ಅದು ಬಹುಶಃ ಇನ್ನೊಂದು 2 ದಿವಸದಲ್ಲಿ ಅವರು ಇನ್ನೊಂದು ವಾರ 10 ದಿವಸದಲ್ಲಿ ಪ್ರೊಸೀಡಿಂಗ್ಸ್ ಅಪ್ರೂವ್ ಆಗಿದೆ. ಅಂದ್ರೆ ಮೀಟಿಂಗ್ ಆಗಿದೆ, ಫೈನಲ್ ಕ್ಲಿಯರ್ ಆಗಿದೆ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಆದೇಶ ಹೊರಗೆ ಬರ್ತದೆ. ಅಂದ್ರೆ ಮತ್ತೆ ಅಲ್ಲಿ ಇನ್ನ ಸುಮಾರು ಅಲ್ಲಿ ಒಂದು 700-800 ಎಕರೆ ಅಲ್ಲಿ ಮತ್ತೆ ಮಾಡಬೇಕು ಕೈಗಾರಿಕೆ. ಯಾಕಂದ್ರೆ ನಾವು ಈ ಮಾಡ್ಕೇರಿಯಿಂದ ಮದನಪಲ್ಲಿಗೆ ಹೋಗೋ ರೋಡಿಂದ ಅಲ್ಲಿ ನೇರವಾಗಿ ರೋಡ್ ಸಂಪರ್ಕ ಕೊಡಬೇಕು. ಅದಕ್ಕೂ ಸುಮಾರು ರೋಡ್ಗೆ ಮತ್ತೆ ಅಲ್ಲಿ ಪಕ್ಕದಲ್ಲಿ ಇನ್ನೊಂದಷ್ಟು ಜಾಗ ಗುರುತಿಸಿ ಒಟ್ಟು ಈಗ ಮತ್ತೆ ಇನ್ನೊಂದು 1000 ಎಕರೆ ಅಲ್ಲಿ ಕೊಡೋದಕ್ಕೆ ರೆಡಿ ಮಾಡಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಇಲ್ಲಿ ಕೈಗಾರಿಕೆಗಳು ಬರಬೇಕು. ಇವತ್ತು ಬಹಳಷ್ಟು ಜನ ಹುಡುಗರು ಇವತ್ತು ಹಿಂದೂಗಳು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಎಲ್ಲರೂ ಇವತ್ತು ಮಕ್ಕಳು ಓದ್ತಾ ಇದ್ದಾರೆ, ಆದ್ರೆ ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲೋ ಹುಡ್ಕೊಂಡು ಹೋಗ್ಬೇಕು, ಎಲ್ಲೋ ದೂರ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆದಾಗ ಏನು ಉದ್ಯೋಗ ಓದಿರೋರ್ಗೆ ಉದ್ಯೋಗ ಸಿಗೋ ಜೊತೆಗೆ ಓದಿದ್ರು ಕೂಡ ಏನೋ ಒಂದು ಕಸುಬು ಮಾಡ್ಬೋದು. ಒಂದು ಹೋಟ್ಲು, ಒಂದು ಅಂಗಡಿ, ಏನೋ ಒಂದು ವ್ಯಾಪಾರ, ಒಂದು ವಹಿವಾಟು, ಬೇರೆ ರೀತಿ ಕೆಲಸ. ಒಬ್ಬ ಪ್ಲಂಬರ್ಗೆ ಪ್ಲಂಬರ್ ಕೆಲಸ ಸಿಗುತ್ತೆ, ಎಲೆಕ್ಟ್ರಿಷಿಯನ್ಗೆ ಎಲೆಕ್ಟ್ರಿಷಿಯನ್ ಕೆಲಸ.